ಕವಲು ದಾರಿ ಚಿತ್ರದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದ ರಿಷಿ ಅವರು ಈಗ ಮತ್ತೆ ಇನ್ವೆಸ್ಟಿಗೇಷನ್ thriller ಆದ ರುದ್ರ ಗರುಡ ಪುರಾಣದಲ್ಲಿ ಪೊಲೀಸ್ ಆಫೀಸರ್ ಆಗಿ ಗಮನ ಸೆಳೆದಿದ್ದಾರೆ. ಈ ಚಿತ್ರ ಮಿಸ್ಟ್ರಿ ಮಾತ್ರವಲ್ಲ, ಜೊತೆಗೆ ಹಾರರ್ ಎಲಿಮೆಂಟ್ಸ್ ಗಳನ್ನು ಕೂಡ ಸೇರಿಸಿದ್ದಾರೆ. ರುದ್ರ ಗರುಡ ಪುರಾಣ ಚಿತ್ರದ ಟೈಟಲೇ ಹೇಳುವಂತೆ ಗರುಡ ಪುರಾಣದ ಹಿನ್ನೆಲೆ ಅಂದ್ರೆ ಪಾಪಕರ್ಮದ ಸಿದ್ಧಾಂತಗಳು, ವ್ಯಕ್ತಿ ಮಾಡಿದ ಪಾಪಗಳ ಅನುಸಾರ ಸ್ವರ್ಗವೂ ನರಕವೂ ಅನ್ನೋ ಸಬ್ಜೆಕ್ಟ್ ಇಟ್ಕೊಂಡು ಜೊತೆಗೆ thriller ಅಂಶಗಳನ್ನು ಸೇರಿಸಿ ಚಿತ್ರ ಮಾಡಿದ್ದಾರೆ ನಿರ್ದೇಶಕ ನಂದೀಶ್ ಅವರು. ಪೊಲೀಸ್ ಅಧಿಕಾರಿಯಾಗಿದ್ದ ರಿಷಿ ತಾವು ಮಾಡುವ ತಪ್ಪಿಗೆ ಡಿ ಪ್ರಮೋಟ್ ಆಗಿ ಪೊಲೀಸ್ ಬ್ಯಾಂಡಿಗೆ ವರ್ಗಾವಣೆ ಮಾಡ್ತಾರೆ. ಈ ನಡುವೆ ಮಿಸ್ಸಿಂಗ್ ಆಗುವ ಒಬ್ಬ ಯುವಕನನ್ನು ಪತ್ತೆ ಹಚ್ಚುವ ಜವಾಬ್ದಾರಿಯನ್ನು ರಿಷಿಗೆ ಕೊಡಲಾಗುತ್ತೆ. ಜೊತೆಗೆ ಇಪ್ಪತ್ತೈದು ವರ್ಷ ಹಿಂದೆ ಆಕ್ಸಿಡೆಂಟ್ ಆಗಿದ್ದ ಬಸ್ ಮತ್ತೆ ಕಾಣಿಸಿಕೊಳ್ಳುತ್ತೆ. ಆ ಯುವಕ ಆ ಬಸ್ನಲ್ಲಿ ಇದ್ನಾ? ಆ ಯುವಕನಿಗೆ ಏನಾಯಿತು? ಯುವಕ ಹೋಗಿದ್ದೆಲ್ಲಿಗೆ? ಈ ಇನ್ವೆಸ್ಟಿಗೇಷನ್ ನಲ್ಲಿ ಏನೆಲ್ಲ ಸವಾಲುಗಳನ್ನು ಎದುರಿಸುತ್ತಾನೆ ಎನ್ನುವುದು ಚಿತ್ರದ ಕತೆ. ಮೊದಲೇ ಹೇಳಿದಂತೆ ಕಥೆನ ಗರುಡ ಪುರಾಣ ಜೊತೆಗೆ ಬ್ಲೆಂಡ್ ಮಾಡಿದ್ದಾರೆ. ಇದರ ಜೊತೆ ಹಾರರ್ ಹಾಗೂ thriller ಎಲಿಮೆಂಟ್ಸ್ ಗಳನ್ನು ಸೇರಿಸಿ ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಚಿತ್ರದ ಕತೆ ಗ್ರಿಪ್ಪಿಂಗ್ ಆಗಿದೆ. ಸಿನಿಮಾದ ಪ್ರತಿ ಹಂತದಲ್ಲೂ ಕೂಡ ಟ್ವಿಸ್ಟ್ ಗಳನ್ನು ಇಟ್ಟಿದ್ದಾರೆ. ಜೊತೆಗೆ ಮಿಯಾಮಿಯ ಪ್ಲೇನ್ ಮಿಸ್ಸಿಂಗ್ ಕಥೆಯನ್ನು ಬೇಸ್ಡ್ ಆಗಿ ತಗೊಂಡಿದ್ದಾರೆ. ಹಾರರ್, thriller ಮತ್ತು ಟೈಮ್ ಟ್ರಾವೆಲ್ ರೀತಿಯ ಕಥೆಗಳಿಂದ ಪ್ರೇಕ್ಷಕರ ತಲೆಗೆ ಹುಳ ಬಿಟ್ಟಿದ್ದಾರೆ. ಇನ್ನು ಸೆಕೆಂಡ್ ಹಾಫ್ ನಲ್ಲಿ ಬರುವ ಇನ್ವೆಸ್ಟಿಗೇಷನ್ ಸೀನ್ಗಳು ತುಂಬಾ ಎಂಗೇಜಿಂಗ್ ಆಗಿದೆ. ಲವ್ ಮತ್ತು ಕಾಮಿಡಿ ಟ್ರ್ಯಾಕ್ ಗಳು ಫಸ್ಟ್ ಹಾಫ್ ನಲ್ಲಿ ಮುಗಿಯೋದ್ರಿಂದ ಸೆಕೆಂಡ್ ಹಾಫ್ ನಿಂದ ಕತೆಗೆ ವೇಗ ಸಿಕ್ಕಿದೆ. ಇನ್ನು ರಿಷಿ ಅವರು ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಸಖತ್ತಾಗಿ ಮಿಂಚಿದ್ದಾರೆ. ಅವರ ಇನ್ವೆಸ್ಟಿಗೇಷನ್ ಪೋರ್ಷನ್ಗಳು ಚೆನ್ನಾಗಿತ್ತು. ಅವರ ಹಾಗೂ ಗಿರೀಶ್ ಶಿವಣ್ಣ ನಡುವಿನ ಕಾಮಿಡಿಗಳು ವರ್ಕ್ ಆಗಿವೆ. ಇನ್ನು ನಾಯಕಿ ಪ್ರಿಯಾಂಕಾ ಕುಮಾರ್ಗೆ ಹೆಚ್ಚು ಸ್ಪೇಸ್ ಸಿಕ್ಕಿಲ್ಲ. ಉಳಿದಂತೆ ಅವಿನಾಶ್, ವಿನೋದ್ ಆಳ್ವ, ಸಿದ್ಲಿಂಗು ಶ್ರೀಧರ್, ಅಶ್ವಿನಿ ಗೌಡ, ಶಿವರಾಜ್ ಕೆಆರ್ ಪೇಟೆ ಎಲ್ಲರೂ ತಮ್ಮ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಒಟ್ಟಿನಲ್ಲಿ ರುದ್ರ ಗರುಡ ಪುರಾಣ ತನ್ನ ಗಟ್ಟಿಯಾದ ಕಥೆಯಿಂದ, ಬಿಗಿಯಾದ ನಿರೂಪಣೆಯಿಂದ ಗಮನ ಸೆಳೆದಿದೆ. thriller ಮತ್ತು ಸಸ್ಪೆನ್ಸ್ ಚಿತ್ರಗಳನ್ನು ಇಷ್ಟಪಡುವವರಿಗೆ ರುದ್ರ ಗರುಡ ಪುರಾಣ ಇಷ್ಟವಾಗುತ್ತೆ.